Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ರು ಹೇಗಿದ್ದೀರಾ ಫ್ರೆಂಡ್ಸ್? ನಾನ್ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು 30 ವರ್ಷ ಆದ್ಮೇಲೆ ಅಥವಾ 30 ವರ್ಷದ ಒಳಗಡೆನೆ ಬಂಗ್ ಬರುತ್ತೆ. ಕೆಲವ್ರಿಗೆಲ್ಲ ಬಂಗು ಜಾಸ್ತಿ ಆಗಿರುತ್ತೆ, ಅಂದ್ರೆ ಬ್ಲಾಕ್ ಸರ್ಕಲ್ ಬಂಗು ಪಿಗ್ಮೆಂಟೇಶನ್ ಅಂತ ಕರಿತೀವಿ. ಆ ಪಿಗ್ಮೆಂಟೇಶನ್ ಬಂದ್ರೆ ಯಾವ ರೀತಿ ನಾವು ಹೋಮ್ ರೆಮಿಡೀಸ್ ನ ಮಾಡಿ ಯೂಸ್ ಮಾಡಿ ಅದನ್ನ ಕಡಿಮೆ ಮಾಡ್ಕೋಬಹುದು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾವ ರೀತಿ ಹೋಮ್ ರೆಮಿಡೀಸ್ ನ ನಾವು ಮಾಡ್ಬೇಕು ಮತ್ತೆ ಎಷ್ಟು ದಿನ ಮಾಡಿದ್ರೆ ಇದು ಕಡಿಮೆ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಓಕೆ, ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ಓಕೆ, ಹೊಸದಾಗಿ ನೋಡ್ತಾ ಇರೋರು ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬ್ಯೂಟಿ ಟಿಪ್ಸ್ ಬಗ್ಗೆ ಮತ್ತೆ ರೆಸಿಪಿ ಬಗ್ಗೆ ಯಾವುದೇ ರೀತಿ ವಿಡಿಯೋ ಬೇಕಾದ್ರೂ ನಮ್ಮ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇವತ್ತು ನಾನು ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಪಿಗ್ಮೆಂಟೇಶನ್ ಅನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಬ್ಲಾಕ್ ಸರ್ಕಲ್ ಅನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೇಕು, ಕಣ್ಣತ್ರ ಬರೋ ಬ್ಲಾಕ್ ಸರ್ಕಲ್ ಆಗಿರ್ಬೋದು ಮತ್ತೆ ಬಂಗ್ ಆಗಿರ್ಬೋದು, ಯಾವುದೇ ರೀತಿ ಕಪ್ಪು ಕಲೆ ಮೊಡವೆ ಯಾವುದೇ ಇದ್ರೂ ಮುಖದಲ್ಲಿ ಕಡಿಮೆ ಮಾಡೋದು ಹೇಗೆ ಅನ್ನೋದನ್ನ ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಓಕೆ, ಬನ್ನಿ ನೋಡೋಣ ಇವಾಗ. ಮತ್ತೆ ಬಂಗು ಏನಕ್ಕೆ ಬರುತ್ತೆ ಅನ್ನೋದನ್ನ ಸ್ವಲ್ಪ ನಾವು ಥಿಂಕ್ ಮಾಡ್ಬೇಕು ಫ್ರೆಂಡ್ಸ್. ಯಾಕಂದ್ರೆ ಇವಾಗ ಚಿಕ್ಕ ಚಿಕ್ಕ ಏಜ್ಗೆ ಮುಖ ಕಪ್ಪಾಗ್ತಾ ಇದೆ, ಮತ್ತೆ ಬಂಗು ಅಂತ ಲೇಡೀಸ್ಗೆ ತುಂಬಾ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಹೌದು, ಲೇಡೀಸ್ಗೆ ತುಂಬಾ ಜಾಸ್ತಿ ಬರುತ್ತೆ. ಕಾರಣ ಇಷ್ಟೇ, ಲೇಡೀಸ್ಗೆ ಯಾವ ಟೈಮಲ್ಲಿ ಬರುತ್ತೆ ಅಂದ್ರೆ ಪ್ರೆಗ್ನೆನ್ಸಿಲಿ ಬರುತ್ತೆ. ಪ್ರೆಗ್ನೆನ್ಸಿ ಇರ್ಬೇಕಾದ್ರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆದಾಗ ಬಂಗ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಬಂದ್ರೆ ಅದು 5-6 ಇಯರ್ಸ್ ಹೋಗೋದೇ ಇಲ್ಲ. ಹಾಗಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗದೆ ಇರೋ ರೀತಿ ನಾವು ಫುಡ್ ಅನ್ನ ಯೂಸ್ ಮಾಡ್ತಾ ಬರ್ಬೇಕು. ಪ್ರೆಗ್ನೆನ್ಸಿಲಿ ತುಂಬಾ ಫ್ರೂಟ್ಸ್ ಅನ್ನ ತಿನ್ಬೇಕು, ಹಸಿ ತರಕಾರಿ ಮತ್ತೆ ಹಾಲು ಹಣ್ಣು ಎಲ್ಲಾನು ಸೇವನೆ ಮಾಡ್ಬೇಕು. ಡೈಲಿ ಸಾಧ್ಯವಾದ್ರೆ, ಪ್ರೆಗ್ನೆನ್ಸಿಲಿ ಅಂತ ಅಲ್ಲ, ಇವಾಗ್ಲೂ ಕೂಡ ನಾವು ಡೈಲಿ ಒಂದು ಆಪಲ್ ಅನ್ನ ಡೈಲಿ ತಿನ್ಬೇಕು. ಒಂದು ಆಪಲ್ ಅನ್ನ ಡೈಲಿ ತಿಂದು ಒಂದ್ ಲೋಟ ಹಾಲನ್ನ ಕುಡಿತಾ ಬಂದ್ರೆ ಕೇವಲ ಬಾಹ್ಯ ಸೌಂದರ್ಯ ಅಲ್ಲ, ಒಳಗಿನ ದೇಹ ಕೂಡ ಶುದ್ಧಿಯಾಗಿರುತ್ತೆ. ಕಲ್ಮಶ ಎಲ್ಲ ಹೊರಗಡೆ ಹಾಕುತ್ತೆ. ನಮ್ಮ ದೇಹದಲ್ಲಿರೋ ಕಲ್ಮಶ ಎಲ್ಲ ಹೊರಗಡೆ ಹೋದ್ರೆ ಖಂಡಿತ ಸ್ಕಿನ್ ಗ್ಲೋ ಇರುತ್ತೆ, ಮತ್ತೆ ಹೆಲ್ತಿಯಾಗಿ ಕೂಡ ನಾವು ಇರ್ಬೋದು. ಹಾಗಾಗಿ ಡೈಲಿ ಒಂದು ಆಪಲ್ ಅನ್ನ, ಒಂದು ಆಪಲ್ ಅಥವಾ ಒಂದು ಆರೆಂಜ್ ಆಗಿರ್ಬೋದು, ಆಪಲ್ ಆಗಿರ್ಬೋದು, ದಾಳಿಂಬೆ ಹಣ್ಣಾಗಿರ್ಬೋದು, ಯಾವ್ದಾದ್ರೂ ಒಂದನ್ನ ಸೇವನೆ ಮಾಡಿ. ಓಕೆ, ಮಲ್ಗೋಕ್ಕೂ ಮುಂಚೆ ಆಗಿರ್ಬೋದು, ಮತ್ತೆ ಊಟ ಆದ್ಮೇಲೆ ಯಾವಾಗಾದ್ರೂ ಸರಿ ನಮಗೆ ಟೈಮ್ ಸಿಕ್ತಾಗ ಒಂದು ಹಣ್ಣು ಮತ್ತೆ ಒಂದ್ ಲೋಟ ಹಾಲನ್ನ ಕುಡಿಯೋದನ್ನ ಖಂಡಿತ ಮರಿಬೇಡಿ. ಸ್ಕಿನ್ ಖಂಡಿತ ಗ್ಲೋ ಬರುತ್ತೆ. ಓಕೆ, ನಾನಿಲ್ಲಿ ಒಂದು 2ರಿಂದ 3 ಸ್ಪೂನು ಮೆಂತ್ಯ ಕಾಳನ್ನು ತಗೊಂಡಿದ್ದೀನಿ. ಇದನ್ನು ನೈಟ್ ನಾವು ನೆನೆಸಿ ಕೂಡ ನಾವು ಗ್ರೈಂಡ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದನ್ನು ಪೌಡ್ರ್ ಮಾಡಿಕೊಂಡು ನಾವು ಪ್ಯಾಕನ್ನು ರೆಡಿ ಮಾಡ್ಕೋಬೋದು. ನಾನೀಗ ಮಿಕ್ಸಿ ಜಾರಿಗೆ ಹಾಕಿ ಪೌಡರನ್ನು ಮಾಡ್ತಾಯಿದ್ದೀನಿ, ಮೆಂತ್ಯ ಪೌಡರ್ ಮಾಡ್ತಾಯಿದ್ದೀನಿ. ಈ ರೀತಿ ಕೂಡ ನಾವು ಮಾಡ್ಕೋಬೋದು, ನೆನೆಸಿನೂ ಮಾಡ್ಬೋದು, ಈಗೂ ಮಾಡ್ಬೋದು. ಈಗ ಮೆಂತ್ಯ ಪೌಡರ್ ರೆಡಿಯಾಗಿದೆ ನೋಡಿ. ಬನ್ನಿ ಈಗ ಫೇಸ್ ಪ್ಯಾಕ್ ಯಾವ ರೀತಿ ತಯಾರಿಸೋದು ನೋಡೋಣ. ನಾನೀಗ ಪೌಡರನ್ನು ಒಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಮಸೂರ್ ದಾಲ್ ಪೌಡರ್, ಇದು ಹೇಳಿದ್ನಲ್ಲ ತೊಗರಿಬೇಳೆ ಅಂತ, ಮಸೂರ್ ದಾಲ್ ಅಂದರೆ ಕೊಡ್ತಾರೆ ಅಂಗಡೀಲಿ, ಅದನ್ನು ತಂದು ಪೌಡ್ರ್ ಮಾಡಿ ಇಟ್ಟಿದ್ದೀನಿ. ಅದು ಕೂಡ ಪ್ಯಾಕ್ ಆಗಿ ಯೂಸ್ ಮಾಡ್ಬೋದು. ಈ ಎರಡರಲ್ಲಿ ಯಾವ್ದಾದ್ರು ಒಂದು ಪ್ಯಾಕನ್ನು ಡೈಲಿ ಯೂಸ್ ಮಾಡ್ತಾ ಬನ್ನಿ, ಇಲ್ಲ ಡೈಲಿ ಇದೊಂದು ದಿನ ಅದೊಂದು ದಿನ ಪ್ಯಾಕನ್ನು ಹಾಕಿ. ನಾನೀಗ ಗಟ್ಟಿ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಬಂಗ್ ಇದ್ರೂ ಕೂಡ ನಿಮಗೆ 1 ಮಂತಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಎಲ್ಲ ಡಾರ್ಕ್ ಸರ್ಕಲ್ ಎಲ್ಲ ಶೈನಿಂಗ್ ವೈಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಕಂಪಲ್ಸರಿ ನೀವು ಮಾಡ್ತಾ ಇದ್ರೆ ಬಂಗ್ ಕಾಣೋದೇ ಇಲ್ಲ ಮುಖದಲ್ಲಿ, ಯಾವುದೇ ಕಾರಣಕ್ಕೂ ಕಾಣೋದೇ ಇಲ್ಲ ಬಂಗು ಅಂದರೆ ಪಿಗ್ಮೆಂಟೇಷನ್ ಎಲ್ಲ ಪೂರ್ತಿ ಡಲ್ ಆಗುತ್ತೆ. ಯಾವುದೇ ಫಂಕ್ಷನಲ್ಲಿ ನಮಗೆ ಮೇಕಪ್ ಮಾಡಿದ್ರೂ ಅದು ಕಾಣ್ತಾ ಇರುತ್ತೆ. ಹಾಗಾಗಿ ನಾವು ಈ ರೀತಿ ಮನೇಲೇ ಹೋಮ್ ರೆಮಿಡೀಸ್ನ ಮಾಡಿ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ರಿಸಲ್ಟನ್ನು ನೀವೇ ನೋಡ್ತೀರಾ, 1 ಮಂತ್ ಒಳಗಡೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ನಾನು ಯಾವ ರೀತಿ ಪ್ಯಾಕನ್ನು ರೆಡಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಮೆಂತ್ಯ ಮತ್ತು ಮೊಸರನ್ನ ತಗೊಂಡಿದ್ದೀನಿ, ಮೆಂತ್ಯ ಪೌಡರನ್ನು ತಗೊಂಡಿದ್ದೀನಿ. ಈಗ ಒಂದು 10 ನಿಮಿಷ ನಾನು ಮೆಂತ್ಯ ಪೌಡರ್ ಮತ್ತೆ ಮೊಸರನ್ನ ಹಾಕಿ ಕಲಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೆ. ಒಂದು 10 ನಿಮಿಷ ಆಗಿದೆ. ಯಾವುದೇ ರೀತಿ ಬಂಗ್ ಅಥವಾ ಬ್ಲಾಕ್ ಸರ್ಕಲ್ ಆಗಿರ್ಬೋದು, ಯಾವುದೇ ರೀತಿ ಕಪ್ಪು ಕಲೆ ಸುಮಾರು ವರ್ಷದಿಂದ ಇದೆ ಅಂದ್ರೆ ಇದನ್ನ ನೀವು ಡೈಲಿ ಯೂಸ್ ಮಾಡಿ. ಡೈಲಿ ನೈಟ್ ಆದ್ರೆ ಇಲ್ಲ ಅಂದ್ರೆ ಮಾರ್ನಿಂಗ್ ಯೂಸ್ ಮಾಡ್ತಾ ಬನ್ನಿ. ಪ್ಯಾಕ್ ಅನ್ನ ಹಾಕೊಳ್ಳಿ. ಮತ್ತೆ ಒಂದು 20ರಿಂದ 30 ನಿಮಿಷ ಬಿಟ್ಟು ಮುಖನ ತಣ್ಣೀರಲ್ಲಿ ವಾಶ್ ಮಾಡಿ. ಖಂಡಿತ ನಿಮ್ಗೆ ಗ್ಲೋನೆಸ್ ಬರುತ್ತೆ ಮುಖ. ನಾನು ಕೂಡ ಇದನ್ನೇ ಮಾಡೋದು ನೋಡಿ. ಈ ರೀತಿ ಫುಲ್ಲು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ನಾನು ತಣ್ಣೀರಿಂದ ಮಾತ್ರ ಮುಖನ ತೊಳೆದಿದ್ದೀನಿ, ಯಾವುದೇ ರೀತಿ ಕ್ರೀಮನ್ನು ಅಪ್ಲೈ ಮಾಡಿಲ್ಲ ನಾನು ಮುಖಕ್ಕೆ. ಯಾವುದೇ ರೀತಿ ಕ್ರೀಮು ಯೂಸ್ ಮಾಡಬೇಡಿ ಮುಖಕ್ಕೆ ಪ್ಯಾಕ್ ಹಾಕ್ಬೇಕಾದ್ರೆ. ಓಕೆ, ಈ ರೀತಿ ನೆಕ್ಗೂ ಕೂಡ ಹಾಕೋಬಹುದು. ಈ ರೀತಿ ಪ್ಯಾಕ್ ಅನ್ನ ಮಾಡಿ ಒಂದು 20ರಿಂದ 30 ನಿಮಿಷ ಒಣಗೋದಿಕ್ಕೆ, ಡ್ರೈ ಆಗೋದಿಕ್ಕೆ ಬಿಡಿ. ನಾನು ಹ್ಯಾಂಡ್ಗೂ ಕೂಡ, ಅಂದ್ರೆ ಕೈಗೂ ಕೂಡ ನಾನು ಇದನ್ನ ಪ್ಯಾಕ್ ಅನ್ನ ಹಾಕ್ತಾ ಇದ್ದೀನಿ. ಫೇಸ್ಗೂ ಕೂಡ ಹಾಕೋಬಹುದು. ಮತ್ತೆ ನಾವು ಹ್ಯಾಂಡ್ಗೆ ಬ್ಲಾಕ್ ಸರ್ಕಲ್, ಬ್ಲಾಕ್ ಎಲ್ಲೆಲ್ಲಾಗುತ್ತೆ ಸನ್ಬರ್ನ್ ಆಗಿದ್ರೆ, ಅವಾಗ ನಾವು ಇದನ್ನ ಕೈಗೆ ಮತ್ತೆ ನೆಕ್ಕಿಗೆ ಪೂರ್ತಿ ನಾವು ಪ್ಯಾಕ್ ಅನ್ನ, ಈ ಫೇಸ್ ಪ್ಯಾಕ್ ಅನ್ನ ಯೂಸ್ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇಲ್ಲ, ಯಾಕಂದ್ರೆ ಮನೇಲಿ ಇರೋದು ಇದು. ಮೆಂತ್ಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಈ ಗಟ್ಟಿ ಮೊಸರು ಮತ್ತೆ ಮೆಂತ್ಯನ ನೈಟ್ ಮೆಂತ್ಯ ಮೊಸರಲ್ಲಿ ನೆನೆಸಿ ತಿಂದ್ರೆ, ಮಾರ್ನಿಂಗ್ ತಿಂದ್ರೆ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ಹೇರ್ ಗ್ರೋತ್ ಕೂಡ ಆಗುತ್ತೆ. ಹೇರ್ ಪ್ಯಾಕ್ ಕೂಡ ನಾವು ಇದನ್ನ ಯೂಸ್ ಮಾಡ್ಬೋದು. ಮೆಂತ್ಯನ ಪೌಡರ್ ಮಾಡ್ಕೊಂಡು ಹೇರ್ ಪ್ಯಾಕಿಗೂ ಯೂಸ್ ಮಾಡ್ಬೋದು. ಹೇರ್ ಕೂಡ ಗ್ರೋತ್ ಆಗುತ್ತೆ, ಮತ್ತೆ ಬ್ಲಾಕ್ ಸಿಲ್ಕಿ ಅಂಡ್ ಶೈನಿ ಬರುತ್ತೆ ಹೇರ್ ಕೂಡ. ಮತ್ತೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಗಟ್ಟಿ ಮೊಸರಲ್ಲಿ ನೈಟ್ ನಾವು ಒಂದು 2 ಸ್ಪೂನ್ ಅಷ್ಟು ಮೆಂತ್ಯನ ನೆನೆಸ್ಬಿಟ್ಟಿಟ್ಟು ಮಾರ್ನಿಂಗು ಖಾಲಿ ಹೊಟ್ಟೆಲಿ ಬ್ರಷ್ ಮಾಡ್ಬಿಟ್ಟು ನಾವು ಈ ಮೆಂತ್ಯನ ತಿಂದ್ರೆ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ಗೊತ್ತಾ? ಶುಗರ್ ಯಾರಿಗೆಲ್ಲ ಇದೆ ಅವರು ನೈಟ್ ಮೆಂತ್ಯನ ಮೊಸರಲ್ಲಿ ನೆನೆಸಿ ಮಾರ್ನಿಂಗು ಖಾಲಿ ಹೊಟ್ಟೆಗೆ ಅದನ್ನ ತಿಂತಾ ಬನ್ನಿ. ಖಂಡಿತ ನಿಮ್ಗೆ ಶುಗರ್ ಲೆವೆಲ್ ಕೂಡ, ತುಂಬಾ ಹೈ ಶುಗರ್ ಇರೋರು ಮೀಡಿಯಂ ಆಗಿ ಶುಗರ್ ಲೆವೆಲ್ ಕಮ್ಮಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ. ಓಕೆ, ಮತ್ತೆ ಒಂದು ಫೇಸ್ ಪ್ಯಾಕ್ ಅನ್ನ ನಿಮ್ಗೆ ತೋರಿಸ್ತೀನಿ. ಮೊಸರು ದಾಳು ಮತ್ತೆ ಮೊಸರನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಅದು ಕೂಡ ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಕೋಬಹುದು. ಮೆಂತ್ಯ ಒಂದಿನ ಮತ್ತೆ ಮೊಸರು ದಾಳನ್ನ ಒಂದಿನ ಯೂಸ್ ಮಾಡ್ತಾ ಬನ್ನಿ. ಖಂಡಿತ ಒಂದು ಮಂತ್ ಅಲ್ಲಿ ನಿಮ್ಗೆ ಈ ರಿಸಲ್ಟ್ ಅನ್ನ ನೀವೇ ಹೇಳ್ತೀರಾ. ಓಕೆನಾ? ನಾನು ಇವಾಗ ಡ್ರೈ ಆಗಕ್ಕೆ ಬಿಟ್ಟಿದ್ದೀನಿ. ನಂತರ ಒಂದ್ 20 ನೋಡಿ, ಒಂದ್ 10 ನಿಮಿಷ ಆಯ್ತು. ನಾನು ಡ್ರೈ ಆಗಿದೆ, ಪೂರ್ತಿ ಡ್ರೈ ಆಗಿದೆ. ಈಗ ವಾಶ್ ಮಾಡ್ತಾ ಇದ್ದೀನಿ. ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಓಕೆ, ನಾನು ಹ್ಯಾಂಡ್ ಕೂಡ ಹಚ್ಚಿದ್ದೆ, ಕೈಗೂ ಕೂಡ. ತುಂಬಾ ಗ್ಲೋ ಬರುತ್ತೆ ಫ್ರೆಂಡ್ಸ್. ನಾನ್ ಕೂಡ ಇದನ್ನೇ ಮಾಡೋದು, ಡೈಲಿ ಮಾಡ್ತೀನಿ. ಇಲ್ಲ ಟೈಮ್ ಇಲ್ಲ ಅಂದ್ರೆ ನಾನು ವಾರದಲ್ಲಿ ಒಂದು 2-3 ಟೈಮ್ಸ್ ಆದ್ರೂ ಇದನ್ನ ಯೂಸ್ ಮಾಡ್ತೀನಿ. ರಿಸಲ್ಟ್ ಅನ್ನ ಒಂದ್ ಮಂತ್ ಒಳಗಡೆ ನೀವೇ ಹೇಳ್ತೀರಾ ಎಷ್ಟು ಗ್ಲೋ ಬರುತ್ತೆ ಅಂದ್ರೆ ತುಂಬಾನೇ ಗ್ಲೋ ಬರುತ್ತೆ. ತಣ್ಣೀರಲ್ಲೇ ವಾಶ್ ಮಾಡಿ ಮುಖನ. ಓಕೆ, ನೋಡಿ ಎಷ್ಟು ಸ್ಕಿನ್ ಗ್ಲೋ ಇದೆ ಅಂತ ನೀವೇ ನೋಡಿ. ಇವಾಗ ನಾನು ತಣ್ಣೀರಿಂದ ವಾಶ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಯಾವುದೇ ರೀತಿ ಕ್ರೀಮ್ ಅನ್ನ ನಾನು ಯೂಸ್ ಮಾಡಿಲ್ಲ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸ್ಕಿನ್ ಗ್ಲೋ ಬರುತ್ತೆ ಅಂತ ನೀವೇ ನೋಡಿ. ಯಾವುದೇ ರೀತಿ ಬ್ಲಾಕ್ ಸರ್ಕಲ್ ಕೂಡ ಇರೋದಿಲ್ಲ. ಓಕೆ, ಈ ರೀತಿ ಡೈಲಿ ಫೇಸ್ ಪ್ಯಾಕ್ ಅನ್ನ ಯೂಸ್ ಮಾಡ್ತಾ ನೋಡಿದ್ರಲ್ಲ, ಮೆಂತ್ಯ ಮತ್ತೆ ಮೊಸರು ಪ್ಯಾಕ್ ಅನ್ನ ಪೌಡರ್ ಮಾಡಿ ಯಾವ ರೀತಿ ಫೇಸ್ ಪ್ಯಾಕ್ ಯೂಸ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಸ್ಕಿನ್ ಕೂಡ ಎಷ್ಟು ಸಾಫ್ಟ್ ಇದೆ ಮತ್ತೆ ಗ್ಲೋ ಇದೆ ನೋಡಿ. ಮತ್ತೆ ಇನ್ನೊಂದು ಪ್ಯಾಕ್ ಇವಾಗ ತೋರಿಸ್ತೀನಿ ಹಾಕೋದನ್ನ. ಅಂದ್ರೆ ಹೇಳಿದ್ನಲ್ಲ, ಮಸೂರ್ ದಾಲ್ ಕಾಣಿಸ್ತಿದ್ಯಾ? ಮಸೂರ್ ದಾಲ್ ಮತ್ತೆ ಮೊಸರನ್ನ ನಾನು ಮಿಕ್ಸ್ ಮಾಡಿದೀನಿ ಪೌಡರ್ ಮಾಡ್ಕೊಂಡು. ಇದನ್ನು ಕೂಡ ಒಂದಿನ ಮೆಂತ್ಯ ಪ್ಯಾಕ್, ಒಂದಿನ ಈ ತೊಗರಿ ಬೇಳೆ, ಮಸೂರ್ ದಾಲ್ ಅಂದ್ರೆ ಸಿಗುತ್ತೆ ನಿಮ್ಗೆ, ಮೈಸೂರ್ ಬೇಳೆ ಅಂತ ಹೇಳ್ತಾರೆ, ಆರೆಂಜ್ ಕಲರ್ ಬೇಳೆ ತೋರ್ಸಿದೀನಲ್ಲ, ಆ ಬೇಳೆನ ಪೌಡರ್ ಮಾಡ್ಕೊಂಡು ಈ ರೀತಿ ಮೊಸರನ್ನ ಯೂಸ್ ಮಾಡಿ ಮತ್ತೆ ಇದನ್ನ ಒಂದ್ಸರಿ ಪ್ಯಾಕ್ ಹಾಕಿ. ಯಾವುದೇ ರೀತಿ ಬಂಗಿದ್ರು ಕೂಡ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 100%, 100ಗೆ 100% ಬಂಗು ಕಮ್ಮಿ ಆಗ್ತಾ ಬರುತ್ತೆ. ಓಕೆ, 30 ಆಗಿದ ತಕ್ಷಣ ಎಲ್ಲರಿಗೂ 30 ಏಜ್ ಆಯ್ತು ಅಂದ್ರೆ ಬಂಗು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬ್ಲಾಕ್ ಸರ್ಕಲ್ ಇಲ್ಲಿ ಬರುತ್ತೆ, ಇಲ್ಲಿ, ಇಲ್ಲಿ, ಮತ್ತೆ ಹಣೆ ಮೇಲೆ, ಕೆನ್ನೆ ಮೇಲೆ ಬಂಗು ಸ್ಟಾರ್ಟ್ ಆಗುತ್ತೆ. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, 30 ಕ್ರಾಸ್ ಆಯ್ತು ಅಂದ್ರೆ ಖಂಡಿತ ಎಲ್ಲರಿಗೂ ಬಂಗ್ ಬಂದೇ ಬರುತ್ತೆ. ಮತ್ತೆ ಸಣ್ಣ ಸೂರ್ಯನ ಕಿರಣ ನಮ್ಗೆ ನೇರವಾಗಿ ನಮ್ಮ ಮೈಗೆ ಬೀಳ್ತಾ ಇದ್ರೆ 10 ಗಂಟೆ ಮೇಲೆ ಸೂರ್ಯನ ಕಿರಣಕ್ಕೆ ನಾವು ಮುಖನ ಕೊಟ್ರೆ ಖಂಡಿತ ಅದು ಸನ್ ಬರ್ನ್ ಸ್ಟಾರ್ಟ್ ಆಗುತ್ತೆ. ನಾವು ಮುಖ ಅಂದ್ರೆ ತುಂಬಾ ಬಿಸಿಲಿರೋ ಕಡೆ ನಾವು ಜಾಸ್ತಿ ಓಡಾಡಬಾರ್ದು, ಸ್ಕಿನ್ ಹಾಳಾಗ್ತಾ ಬರುತ್ತೆ. ಹಾಗಾಗಿ ಬಿಸಿಲಲ್ಲಿ ತುಂಬಾ ಹೊತ್ತು ನಾವು ಏನೇ ವರ್ಕ್ ಇದ್ರು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು. ನೆರಳಿದ್ದಾಗ ನಾವು ಅದನ್ನ ವರ್ಕ್ ಅನ್ನ ಮಾಡ್ಬೇಕು. ಓಕೆ, ನೋಡಿ, ಇದು ಮಸೂರ್ ದಾಲ್ ಪ್ಯಾಕ್ ಅನ್ನ ನೀವು ಹಚ್ಚಿದ ಮೇಲೆ ಸ್ವಲ್ಪ ಮಸಾಜ್ ಕೊಡಿ ಈ ರೀತಿ. ಈ ರೀತಿ ಮಸಾಜ್ ಅನ್ನ ಕೊಟ್ಟು ಮತ್ತೆ ಇಲ್ಲಿ ನೋಡಿ ಬ್ಲಾಕ್ ಸರ್ಕಲ್ ಇರುತ್ತೆ, ಬ್ಲಾಕ್ ಹೆಡ್ಸ್ ಮತ್ತೆ ವೈಟ್ ಹೆಡ್ಸ್ ಇರುತ್ತೆ ಕೆಲವ್ರಿಗೆ, ಅದು ಕೂಡ ರಿಮೂವ್ ಆಗುತ್ತೆ. 10 ನಿಮಿಷ ಡ್ರೈ ಆಗೋದಕ್ಕೆ ಬಿಡಿ, ನಂತರ ವಾಶ್ ಅನ್ನ ಮಾಡೋಣ. 10 ನಿಮಿಷ ಡ್ರೈ ಆಗ್ಲಿ. ಓಕೆ, ನೋಡಿ, ಇದು ಕೂಡ ಡ್ರೈ ಆಗಿದೆ. ಒಂದು 20 ನಿಮಿಷ ಬಿಟ್ಟಿದ್ದೀನಿ ನಾನು. 20 ನಿಮಿಷ ಬಿಟ್ರೆ ಸಾಕು. ಓಕೆ, ಟೈಮ್ ಇಲ್ಲ ಅಂದ್ರೆ 10 ಮಿನಿಟ್ ಇರ್ಬೋದು, ಇಲ್ಲ ಅಂದ್ರೆ ಒಂದ್ 20 ಮಿನಿಟ್ಸ್ ಬಿಟ್ಬಿಟ್ಟು ನಂತರ ವಾಶ್ ಮಾಡ್ಕೊಳ್ಳಿ. ಓಕೆ, ನಾನು ಇವಾಗ ಡ್ರೈ ಆಗಿದೆ, ವಾಶ್ ಮಾಡ್ತಾ ಇದ್ದೀನಿ. ತಣ್ಣೀರಲ್ಲೇ ವಾಶ್ ಮಾಡಿ. ಓಕೆ, ಬಿಸಿನೀರನ್ನ ಯೂಸ್ ಮಾಡಬೇಡಿ.
ನೋಡ್ತಾ ಇದೀರಲ್ಲ ಎಷ್ಟು ಗ್ಲೋನೆಸ್ ಇದೆ ಅಂತ. ನೀವೇ ನೋಡಿ, ನಾನು ಯಾವುದೇ ರೀತಿ ಕ್ರೀಮ್, ಲೋಷನ್ ಏನು ಯೂಸ್ ಮಾಡಿಲ್ಲ. ನಿಮ್ ಮುಂದೆನೆ ಪ್ಯಾಕ್ ಹಾಕಿದ್ದೀನಿ ನೋಡಿ. ತುಂಬಾ ಹತ್ರದಿಂದಾನೇ ತೋರಿಸ್ತಾ ಇದ್ದೀನಿ ನೋಡಿ, ಸ್ಕಿನ್ ಯಾವ ರೀತಿ ಗ್ಲೋನೆಸ್ ಇದೆ ಅಂತ ನೋಡಿ. ಓಕೆ, ನೋಡಿ ಫ್ರೆಂಡ್ಸ್, ನಾನು ಇವಾಗ ಫೇಸ್ ವಾಶ್ ಮಾಡಿದೀನಿ ತಣ್ಣೀರಿಂದ. ಎಷ್ಟು ಗ್ಲೋ ಬಂದಿದೆ ಅಂತ ನೀವೇ ನೋಡಿ. ಸ್ಕಿನ್ ಎಷ್ಟು ವೈಟ್ ಇದೆ ಮತ್ತೆ ಸಾಫ್ಟ್ ಇದೆ. ಓಕೆ, ನೀವು ಇದನ್ನ ಟ್ರೈ ಮಾಡಿ, ರಿಸಲ್ಟ್ ಅನ್ನ ನೀವೇ ಹೇಳ್ತೀರಾ. ಓಕೆ, ಮತ್ತೆ ಲೇಡೀಸ್ಗೆ 40 ಕ್ರಾಸ್ ಆದ್ಮೇಲೆ ಕೂಡ ಮೆನೋಪಾಸ್ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲೂ ಕೂಡ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ. ಅವಾಗ ಡೇಟ್ ಆಗೋದು ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಯಾಕಂದ್ರೆ ಕೆಲವರಿಗೆ ನಿಂತೋಗುತ್ತೆ, ಕೆಲವರಿಗೆ ಮತ್ತೆ ಈ 50 ಇಯರ್ಸ್ ವರ್ಗೂ ಹಾಕ್ತಾನೆ ಇರ್ತಾರೆ. ಚೆನ್ನಾಗಿರೋರು, ತುಂಬಾ ಚೆನ್ನಾಗಿರೋರು 50 ಇಯರ್ಸ್ ವರ್ಗೂ ಹಾಕ್ತಾ ಇರ್ತಾರೆ. ಹಾಗಾಗಿ ಮೆನೋಪಾಸ್ ಸ್ಟಾರ್ಟ್ ಆದಾಗ ಖಂಡಿತ ಬಂಗು ಬರೋಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಅವಾಗ ಕೂಡ ನಾವು ಹೆಲ್ತಿಯಾದ ಫುಡ್ ಅನ್ನು ಸೇವನೆ ಮಾಡ್ಬೇಕು. ಮತ್ತೆ ಸೊಪ್ಪು, ತರಕಾರಿ, ಹಾಲು, ಹಣ್ಣು ಅದನ್ನೆಲ್ಲ ತಿಂತಾ ಬಂದ್ರೆ ಖಂಡಿತ ನೀವು ಬಂಗನ್ನ ಹೋಗಿಸ್ಕೋಬಹುದು ಫ್ರೆಂಡ್ಸ್. ಯಾವುದೇ ರೀತಿ ಡಾಕ್ಟರ್ ಹತ್ರ ಹೋಗಿ ಎಷ್ಟೊಂದು ಕ್ರೀಮ್ಗಳನ್ನ ಯೂಸ್ ಮಾಡೋದ್ ಬದಲು ಮನೇಲಿರೋ ಹೋಮ್ ರೆಮಿಡೀಸ್ ನ ಮಾಡ್ಕೊಂಡು ಹಣ್ಣು, ಹಾಲು, ತರಕಾರಿನ ಸೇವನೆ ಮಾಡ್ತಾ ಬಂದ್ರೆ ಖಂಡಿತ ಬಂಗ್ ಹೋಗುತ್ತೆ. ನಾನೇ ಇದಕ್ಕೆ ಉದಾಹರಣೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ನನ್ಗೆ ಯಾವುದೇ ರೀತಿ ಕಲೆ ಆಗ್ಲಿ ಯಾವುದೇ ರೀತಿ ಇಲ್ಲ. ಬಟ್ ಸ್ವಲ್ಪ ಬಿಸಿಲಿಗೆ ಹೋದ್ರೆ ಬ್ಲಾಕ್ ಆದ್ರೂ ಕೂಡ ಸ್ಕಿನ್ ನಾನು ಗ್ಲೋ ಮಾಡ್ಕೋತೀನಿ. ಯಾಕಂದ್ರೆ ಹೋಮ್ ರೆಮಿಡೀಸ್ ನ ನಾನು ಯೂಸ್ ಮಾಡ್ತೀನಿ. ಮತ್ತೆ ಫುಡ್ ಕೂಡ ನಾನು ಅದೇ ರೀತಿ ಹಣ್ಣು, ಹಾಲು ಎಲ್ಲ ಸೇವನೆ ಮಾಡ್ತೀನಿ. ಓಕೆ, ನಿಮ್ಗೂ ಕೂಡ ಇವತ್ತು ನಾನು ಏನೇನು ಟಿಪ್ಸ್ ಅನ್ನ ಯೂಸ್ ಮಾಡ್ತೀನಿ ಗ್ಲೋಯಿಂಗ್ ಗೋಸ್ಕರ ಮತ್ತೆ ಬಂಗ್ಗೋಸ್ಕರ ಯಾವುದೇ ರೀತಿ ಟಿಪ್ಸ್ ಅನ್ನ ಯೂಸ್ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದು ವಿಷಯನ ತಿಳ್ಕೊಳ್ಳಿ. ನಾನು ಡೈಲಿ ಒಂದು ಲೋಟದಷ್ಟು ಲೆಮನ್ ಜ್ಯೂಸ್ ಅನ್ನ ಕುಡಿತೀನಿ. ಲೆಮನ್ ಜ್ಯೂಸ್ ಕುಡಿತಾ ಬಂದ್ರೆ ಖಂಡಿತ ಸ್ಕಿನ್ ಗ್ಲೋನೆಸ್ ಬರುತ್ತೆ. ಯಾವಾಗ್ಲೂ ಅಷ್ಟೇ ಲೆಮನ್ ಸಿಟ್ರಿಕ್ ಆಮ್ಲ ಇದೆ ಅಂತ ಹೇಳ್ತಾರಲ್ಲ, ಅದನ್ನ ನಾವು ದೇಹದೊಳಗೆ ಸೇವನೆ ಮಾಡ್ತಾ ಬಂದ್ರೆ ವೈಟ್ ಆಗುತ್ತೆ ಸ್ಕಿನ್ ಕೂಡ. ಮತ್ತೆ ಜೆಂಟ್ಸ್ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೂ ಕೂಡ ವರ್ಕಿಂಗ್ ಪ್ರೆಷರ್ ಇರುತ್ತೆ ಅಲ್ವಾ, ಅವ್ರಿಗೂ ಕೂಡ ಬಂಗ್ ಬಂದೇ ಬರುತ್ತೆ. ಜೆಂಟ್ಸ್ ಲೇಡೀಸ್ ಅಂತ ಇಲ್ಲ, ಇದು ಕಾಮನ್ ಆಗಿ ಎಲ್ರಿಗೂ 30 ಕ್ರಾಸ್ ಆದ್ಮೇಲೆ ಬರ್ತಾ ಇರುತ್ತೆ. ಹಾಗಾಗಿ ಜೆಂಟ್ಸ್ ಕೂಡ ಈ ರೆಮಿಡೀಸ್ ನ ಯೂಸ್ ಮಾಡ್ಕೋಬಹುದು ಮನೇಲಿ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಮತ್ತೆ ನಾನು ಹೇಳಿದಾಗೆ ಒಂದು ಲೋಟದಷ್ಟು ಡೈಲಿ ನೀವು ಲೆಮನ್ ಜ್ಯೂಸ್ ಅನ್ನ ಕುಡಿತಾ ಬನ್ನಿ. ಓಕೆ, ಗ್ಲೋಯಿಂಗ್ ಸ್ಕಿನ್ ಬೇಕು ಅಂದ್ರೆ ಡೈಲಿ ಲೆಮನ್ ಜ್ಯೂಸ್ ಕುಡೀರಿ, ಒಂದು ಆಪಲ್ ಅನ್ನ ತಿನ್ನಿ, ಖಂಡಿತ ನಿಮ್ಗೆ ಬಂಗು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಓಕೆ, ಇವತ್ತಿನ ಈ ವ್ಲಾಗ್ ಬಂಗಿನ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ನನ್ನ ಹೋಮ್ ರೆಮಿಡೀಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ನ್ಯಾಚುರಲ್ ಆಗಿದ್ದೀನಿ, ಯಾವುದೇ ರೀತಿ ಮೇಕಪ್ ಅನ್ನ ನಾನು ಮಾಡಿಲ್ಲ, ಏನನ್ನು ಹಚ್ಚಿಲ್ಲ. ಇವತ್ತು ಸುಮ್ನೆ ನಾನು ಫೇಸ್ ವಾಶ್, ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿ ನಾನು ಇವತ್ತು ನಿಮ್ ಜೊತೆ ಈ ವಿಡಿಯೋನ ಫಸ್ಟ್ ಟೈಮ್ <laughs> ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಕ್ರೀಮ್ ಮತ್ತೆ ಪೌಡರ್ಸ್, ಯಾವುದೇ ಲಿಪ್ಸ್ಟಿಕ್ ಅನ್ನ ನಾನು ಯೂಸ್ ಮಾಡಿಲ್ಲ. ಓಕೆ, ಖಂಡಿತ ನೀವು ಯಾವ ರೀತಿ ಇದ್ದೀರಾ ಅಂತ ಕೆಲವರು ಕೇಳ್ತಾ ಇದ್ರು. ನೀವು ಮೇಕಪ್ ಇಲ್ದಲೆ ಒಂದ್ ದಿವಸ ಬನ್ನಿ ಮೇಡಮ್ ಅಂತ ಕೂಡ ಹೇಳಿದೀರಾ. ಹಾಗಾಗಿ ನಿಮ್ಗೆ ಇವತ್ತು ನಾನು ನ್ಯಾಚುರಲ್ ಆಗಿ ಯಾವ ರೀತಿ ಇದ್ದೀನಿ, ಮೇಕಪ್ ಇಲ್ಲ, ಯಾವುದೇ ರೀತಿ ಮೇಕಪ್ ಇಲ್ದಲೆ ನಿಮ್ ಮುಂದೆ ನಿಂತಿದ್ದೀನಿ. ಓಕೆನಾ? ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸ್, ರೆಸಿಪೀಸ್ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಎಲ್ರಿಗೂ ಬಾಯ್. ಅಲ್ಲಿವರೆಗೂ take care, bye all friends. ಮತ್ತೆ ಸಿಗೋಣ.